ರಾಜ್ಯದಲ್ಲಿ ಸಾಕಷ್ಟು ಸರ್ಕಾರಿ ಶಾಲೆಗಳು ಈಗಾಗಲೇ ಒಂದು ದುರಸ್ತಿ ವ್ಯವಸ್ಥೆಗೆ ತಲುಪಿದೆ. ಇದ್ರ ಬಗ್ಗೆ ನಮ್ಮ ಹತ್ರ ಮಾತಾಡೋಕ್ಕೆ ಶಾಸಕರಾದಂತಹ SR VISHWANATH ಅವರು ಇದ್ದಾರೆ, ಅವ್ರ ಹತ್ರ ಮಾತಾಡ್ಸ್ತಾ ಹೋಗೋಣ. ಸರ್, ಎಲ್ಲೋ ಒಂದು ಕಡೆ ಸರ್ಕಾರಿ ಶಾಲೆಗಳಿಗೆ ಸರ್ಕಾರ ಮಲ್ತಾಯಿ ಧೋರಣೆ ತೋರ್ತಾ ಇರೋ ಅಂತ ಒಂದು ಅನುಮಾನ ಕಾಡ್ತಾ ಇದೆ.
ಖಂಡಿತವಾಗೂ ಅದು ನಮಗೂ ಕೂಡ ಅನ್ನಿಸ್ತಾ ಐತೆ. ಯಾಕಂದರೆ ನಾವೆಲ್ಲ ಕೂಡ ಓದಿರ್ತಕ್ಕಂಥದ್ದು, ಬಹುತೇಕ ಹಿರಿಯ ಶಾಸಕರು ಏನಿದ್ದೀವಿ ನಾವೆಲ್ಲ ಸರ್ಕಾರಿ ಶಾಲೆಯಲ್ಲಿ ಓದೇ ಈ ಬ ಮಟ್ಟಕ್ಕೆ ಬಂದಿರೋದು. ಸರ್ಕಾರದಿಂದ ಎಲ್ಲವನ್ನೂ ಉಚಿತವಾಗಿ ಕೊಡ್ತಾ ಇದ್ದೀವಿ, ಟೀಚರ್ಸಿಂದ ಹಿಡಿದು ಜಾಗ, ಬಿಲ್ಡಿಂಗು ಎಲ್ಲ ಕೊಟ್ಟರು ಕೂಡ ಇತ್ತೀಚೆಗೆ ಎಲ್ಲೋ ಒಂದು ಕಡೆ ಸರ್ಕಾರಿ ಶಾಲೆಗಳನ್ನು ಕಡೆಗಣಿಸ್ತಕ್ಕಂಥದ್ದು, ಟೀಚರ್ಸ್ ಕೊಡದೇ ಇರ್ತಕ್ಕಂಥದ್ದು, ಇನ್ಫ್ರಾಸ್ಟ್ರಕ್ಚರ್ ಕೊಡದೇ ಇರ್ತಕ್ಕಂಥದ್ದು ನಡೀತಾ ಇದೆ. ಆದರೆ ನನ್ನ ಕ್ಷೇತ್ರದ ಮಟ್ಟಿಗೆ ನೀವು ಬಂದು ನೋಡ್ಬೋದು, ಇವತ್ತು ಅಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಬಹುತೇಕ ಜಾಗಗಳನ್ನು ಕೊಟ್ಟಿದ್ದೀವಿ, ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿದ್ದೀನಿ. ಇವತ್ತು ನನ್ನ ಸರ್ಕಾರಿ ಕಾಲೇಜು ಮೂರು ಸಾವಿರದ ಎಂಟುನೂರು ಮಕ್ಕಳವ್ರೆ ಡಿಗ್ರಿ ಕಾಲೇಜು, ಪಿ ಯು ನಾಲ್ಕು ಸಾವಿರದ ಇನ್ನೂರು ಸ್ಟೇಟಲ್ಲೇ ಹೈಯೆಸ್ಟು. ಸೊ ಈ ಥರ ಸರ್ಕಾರಿ ಶಾಲೆಗಳನ್ನು ಉಳಿಸಿದ್ರೆ ಪಾಠದ ಜೊತೆಯಲ್ಲಿ ನಮ್ಮ ಸಂಸ್ಕೃತಿಯನ್ನು ಕೂಡ ಕಲಿತವೆ. ಮತ್ತು ಒಳ್ಳೆ ಟೀಚರ್ಸ್ ಅವರೆಲ್ಲ ಪಿ ಎಚ್ ಡಿ ಮಾಡಿರ್ತಕ್ಕಂಥ ಟೀಚರ್ಸ್ ಇರ್ತಕ್ಕಂಥದ್ದು. ಆ ದೃಷ್ಟಿಯಿಂದ ತಾವು ಮಾಡ್ತಾ ಇರ್ತಕ್ಕಂಥ ಅಭಿಯಾನಕ್ಕೆ ನಾವು ಸ್ವಾಗತ ಮಾಡ್ತೀವಿ. ಸರ್ಕಾರಿ ಶಾಲೆಗಳನ್ನು ಉಳಿಸ್ತಕ್ಕಂಥದ್ದು ಜನಪ್ರತಿನಿಧಿಗಳಾದಂಥ ನಮ್ಮ ಆದ್ಯ ಕರ್ತವ್ಯ ಅಂತೇಳಿ ನಾನು ಭಾವಿಸಿದ್ದೀನಿ.
ಸರ್, RajNews ಅವರು ರಾಜ್ಯಾದ್ಯಂತ ಸರ್ವೆ ಮಾಡಿದಾಗ ಅವ್ರ ಪೇರೆಂಟ್ಸ್, ಮಕ್ಕಳ ಪೇರೆಂಟ್ಸ್ ಹೇಳ್ತಾ ಇದ್ದಾರೆ, ನಾವು ಸರ್ಕಾರಿ ಶಾಲೆಗೆ ನಮ್ಮ ಹತ್ರ ದುಡ್ಡಿಲ್ಲ, ಅದಕ್ಕಾಗಿ ನಾವು ಸರ್ಕಾರಿ ಶಾಲೆಗೆ ಕಳಿಸ್ತಾ ಇದೀವಿ. ಆದರೆ ಕೆಲವೊಂದು ಶಾಲೆಗಳಲ್ಲಿ ಶಿಕ್ಷಕರು ಇಲ್ಲ, ಕಟ್ಟಡಗಳು ಸಹ ಯಾವಾಗ ಬೀಳುತ್ತೆ ಅಂತ ಗೊತ್ತಿಲ್ಲ, ಹಾಗಾಗಿ ನಮ್ಗೆ ಆತಂಕ ಆಗಿದೆ, ಪ್ರೈವೇಟ್ ಶಾಲೆಗೆ ಹಾಕೋಕ್ಕೆ ನಮ್ಮ ಹತ್ರ ಅಷ್ಟೊಂದು ದುಡ್ಡಿಲ್ಲ ಅಂತ ಅವ್ರು ಆತಂಕ ವ್ಯಕ್ತಪಡಿಸ್ತಾ ಇರೋದು.
ಎಲ್ಲೋ ಕೆಲವರು ಈ ಖಾಸಗಿ ಶಾಲೆಗಳ ಷಡ್ಯಂತ್ರಕ್ಕೆ ಬಲಿಯಾಗ್ತಾ ಇದ್ದಾರೆ. ಆ ಸರ್ಕಾರಿ ಶಾಲೆಗಳನ್ನು ಮುಗಿಸಿದ್ರೆ ತಾನೇ ಖಾಸಗಿ ಶಾಲೆಗಳಿಗೆ ಹೋಗ್ತಕ್ಕಂಥದ್ದು. ಇದು ಒಂದು ದೊಡ್ಡ ಷಡ್ಯಂತ್ರ ನಡೀತಾ ಇರ್ಬೋದು ಅಂತಕ್ಕಂಥ ಅನುಮಾನ ಇದೆ. ಆದರೆ ಇವತ್ತು ಅನೇಕ ಸಿ ಎಸ್ ಆರ್ ಗ್ರ್ಯಾಂಟ್ಸಲ್ಲೂ ಕೂಡ ಸರ್ಕಾರಿ ಶಾಲೆಗಳಿಗೆ ಅನುದಾನವನ್ನು ಕೊಡೋಕ್ಕೆ ತಯಾರಾಗಿದ್ದಾರೆ. ಅವರನ್ನಾದರೂ ಉಪಯೋಗಿಸ್ಕೊಂಡು ನಾವು ಟೀಚರ್ಸ್ ಒಂದು ಸರ್ಕಾರ ಕೊಡಬೇಕು. ಇನ್ನು ಬಿಲ್ಡಿಂಗ್ ಕಟ್ಟೋದಾಗಲಿ ಬೇಕಾದ ಸಲಕರಣೆಗಳನ್ನು ಕೊಡೋದಕ್ಕೆ ಸಿ ಎಸ್ ಆರ್ ಗ್ರ್ಯಾಂಟಲ್ಲಿ ರೆಡಿಯಾಗಿರ್ತಾರೆ. ಅದನ್ನು ಕೂಡ ಸರ್ಕಾರ ಉಪಯೋಗಿಸ್ಕೊಳ್ಬೇಕು. ಸರ್ಕಾರಿ ಶಾಲೆ ಮುಚ್ಚಿದ್ವಿ ಅಂತಂದರೆ ಹೆಚ್ಚು ಕಮ್ಮಿ ನಮ್ಮ ಮಕ್ಕಳ ವಿದ್ಯಾಭ್ಯಾಸದ ಗುಣಮಟ್ಟನೂ ಕುಂಠಿತ ಆಗ್ತದೆ. ಕೇವಲ ಖಾಸಗಿ ಶಾಲೆಯಲ್ಲಿ ದುಡ್ಡು ವಸೂಲಿ ಮಾಡ್ತಾರೆ. ನಾಳೆ ಖಾಸಗಿ ಶಾಲೆಯಲ್ಲಿ ಫೀಸ್ ಜಾಸ್ತಿ ಆಯಿತು ಅಂತಂದರೆ ಸರ್ಕಾರಿ ಶಾಲೆನೇ ಇಲ್ಲ ಅಂತಂದರೆ ವಾಪಸ್ ಬರೋಕ್ಕೂ ಆಗೋದಿಲ್ಲ. ಸೊ ಈ ಥರ ಅದು ಒಂಥರ ವ್ಯಾಪಾರೀಕರಣ ಕೂಡ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ನಡೀತಾ ಇರೋದ್ರಿಂದ ಸರ್ಕಾರಿ ಶಾಲೆಗಳಿಗೆ ಹೆಚ್ಚಿನ ಒತ್ತನ್ನು ಕೊಡಬೇಕು.
ಸರ್, Congress ಅವರು, BJP ಅವರು ಸರ್ಕಾರದಲ್ಲಿ ಯಾವುದೇ ಸರ್ಕಾರಿ ಶಾಲೆಗಳನ್ನು ಉನ್ನತೀಕರಣ ಮಾಡೋಕ್ಕೆ ಕ್ರಮ ವಹಿಸಿಲ್ಲ ಅಂತೇಳಿ ನಿಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. BJP ನೀವು ಸಹ ಒಂದು ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇದ್ದೀರಾ. ಇಬ್ಬರ ಒಂದು ರಾಜಕೀಯ ಕಿತ್ತಾಟದಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆಯಾ ಅಂತ?
ಅಲ್ಲಮ್ಮ, ಈಗ ನಲವತ್ತು ನಲವತ್ತೈದು ವರ್ಷ Congress ಸರ್ಕಾರ ಅಲ್ವ ಇದ್ದಿದ್ದು.
ಅವ್ರು ಏನು ಮುಂದುವರ್ಸ್ಕೊಂಬಂದವ್ರೆ ಅದಕ್ಕೆ ಹೆಚ್ಚಿನ ಅನುದಾನಗಳನ್ನು ಕೊಟ್ಟಿದ್ದೀನಿ. ನಾನೇ ಉದಾಹರಣೆ ಇದ್ದೀನಿ. ನನ್ನ ಕ್ಷೇತ್ರ ತಾವು ಬನ್ನಿ, ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿ ಹೇಗೆ ಮಾಡಿದ್ದೀವಿ ಅಂತೇಳಿ ತೋರಿಸ್ತೀನಿ. ನಮ್ಮ ಸರ್ಕಾರ ಇದ್ದಾಗೆ ಮಾಡಿರ್ತಕ್ಕಂಥದ್ದು ಅದು. ನೀವು ಹಿಂದೆಯಿಂದ ಮಾಡ್ಕೊಂಬಂದಿರ್ತಕ್ಕಂಥದ್ದು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ನೀವು ಏಕಾಏಕಿ ಐದು ವರ್ಷದ ಆರು ವರ್ಷದ ಸರ್ಕಾರದ ಮೇಲೆ ಹೇಳ್ತಕ್ಕಂಥದ್ದಲ್ಲ. ನಿಮ್ಮದು ಭಾಳ ಪ್ರಮುಖ ಪಾತ್ರವನ್ನು ನೀವು ವಹಿಸಬೇಕಾಗಿತ್ತು. ನಮ್ಮ ಸರ್ಕಾರದಲ್ಲೂ ಕೂಡ ಸರ್ಕಾರಿ ಶಾಲೆಗಳಿಗೆ ಸಾಕಷ್ಟು ಅನುದಾನವನ್ನು ಕೊಟ್ಟಿರ್ತಕ್ಕಂಥ ಉದಾಹರಣೆ ಇದೆ ಇದು. ಈಗ ಒಬ್ಬರ ಮೇಲೆ ಒಬ್ಬರು ಹೇಳ್ಕೊಳ್ಳೋ ಬದಲು ಇಬ್ಬರೂ ಸೇರಿ ಸರ್ಕಾರಿ ಶಾಲೆಗಳನ್ನು ಅನುದಾನವನ್ನು ಕೊಟ್ಟು ಅದನ್ನು ಮುಂದುವರಿಸುವಂಥ ಕೆಲಸ ಮಾಡೋಣ.
ಇದಿಷ್ಟು ಶಾಸಕರಾದಂತಹ ಎಸ್ ಆರ್ ವಿಶ್ವನಾಥ್ ಅವರ ಮಾತಾಗಿತ್ತು. ಅಂದರೆ ಈ ಹಿಂದೆ ಕೂಡ ನಲವತ್ತು ವರ್ಷ Congress ಸರ್ಕಾರ ಇತ್ತು, ಆಗ ಸರ್ಕಾರಿ ಶಾಲೆಗಳಿಗೆ ಏನು ಮಾಡಿದೆ, ನಾವು ಅಧಿಕಾರಕ್ಕೆ ಬಂದ ತಕ್ಷಣ ನಮ್ಮ ಕ್ಷೇತ್ರದಲ್ಲೇ ನಾವು ಸಾಕಷ್ಟು ಒಂದು ಸರ್ಕಾರಿ ಶಾಲೆಗಳನ್ನು ಸಹ ಅಭಿವೃದ್ಧಿ ಮಾಡಿದ್ದೀವಿ. ಆ ಪಕ್ಷ ಈ ಪಕ್ಷ ಅನ್ನೋದು ಬಿಟ್ಟು ಇಬ್ಬರೂ ಸೇರಿ ಪಕ್ಷ ಭೇದವಿಲ್ಲದೆ ಸರ್ಕಾರಿ ಶಾಲೆಗಳನ್ನು ಉಳಿಸುವಂಥ ಕೆಲಸ ಮಾಡಬೇಕು ಅಂತ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಶಂಕರ್ ಜೊತೆ ರೇಣುಕಾ, RajNews.